Tea factory ಬಂದಿದೆ ಒಳಗಡೆ. ಈಗ ನೀವು ನೋಡ್ಬೋದು ಯಾವ ಥರ ಪ್ರೋಸೆಸ್ ಆಗುತ್ತಂತ. Different different variety variety of chocolate ಇದೆ, ನೀವು ನೋಡ್ಬೋದು. ಮೇಲೆ ಎಲ್ಲ ವೈನ್ ಬಾಟಲ್ಸ್ ಇದೆ, but without alcohol, pure red wine. Tea ಪುಡಿಯಾಗಿ ಬರ್ತಾ ಇದೆ ಫೈನಲಿ. chocolate factory ಮೇಲೆ tea factory. Six varieties taste ಮಾಡ್ಬೋದು ಫ್ರೀಯಾಗಿ, ಮತ್ತು ಇಷ್ಟ ಆದರೆ ಕೊಂಡ್ಕೋಬೋದು. ಗುಮ್ಮಂತ ಸ್ಮೆಲ್ ಬರ್ತಿದೆ, tea smell. Have a tea break with free tea. Eagles Dare Adventures. పదండ్ర పదం, అడ్వెంచర్ చేద్దాం.
ಇದೆಲ್ಲ ಏನಕ್ಕೆ ಬರಲ್ಲ. ಯಾರ
Chocolate factory, tea factory. ಯಾವುದು ಗುರು ಈ ಪಾರ್ಟಿ ಗಾಡಿನ ಮಾಡೋರೆ?
ಲಾಗ್ ಲಾಗ್
ಏನು ಗುರು ದಾರಿ ಬಿಡ್ರಕ್ಕ ಹಂಗೆ. ವಾವ್, ಸೂಪರ್ ಆಗಿದೆ ಗುರು. ಇಷ್ಟನಾ?
ಅಮ್ಮನ ಲಾಗ್ ತಾಳ ಹತ್ತಾ ಇರಲ್ಲ ಗಾಡಿ.
ಹ್ಞೂ ಹ್ಞೂ
ಏಯ್ ಸೂಪರ್. ನಿಮ್ಮ ಮನೆಗೆ ಇವೆಲ್ಲ ಒಂದಮ್ಮ ಫ್ಲವರ್ಸ್ ಈಗ
ಹ್ಞೂ Showcase flowers, plants, showcase plants,
ಇವೆಲ್ಲ ತಂದಾಳ ಎಲ್ಲಿ ಮೊನ್ನೆ ಇವೆಲ್ಲ ತಂದಾಳ ತಂಗಿ.
tea factory and chocolate factory. Entry, enjoy a sweet deal. ಹಾಂ, ಚಾಕ್ಲೇಟ್ ಫ್ಯಾಕ್ಟ್ರಿನೂ ಇದೆ.
ಸರ್ ಹಂಗೆ ಹೋಗಿ
Chocolate factory.
Cocoa nuts mission.
What are you doing?
Nothing.
Coffee ಬೀಜ
Cocoa
Cocoa cocoa chocolate.
chocolate ಫ್ಯಾಕ್ಟ್ರಿನಾ?
Milk powder, forty-eight kilograms of sugar, and
The ball mill grinding process for chocolate is currently under way.
Chocolate, thirty kilograms cocoa butter, forty-eight kilograms sugar, twenty-two kilograms milk powder are the three ingredients. Dark chocolate is added
Wow, ಚಾಕ್ಲೇಟ್ನ melt ಮಾಡಿ ಹಚ್ಚಾಕ್ತಿದ್ದಾರೆ ನೋಡಿ, ಕೋಕೋ ಸೀಡ್ಸ್ ಎಲ್ಲ ತೊಗೊಂಡು ಪ್ಯೂರ್ ಕೋಕೋ ಚಾಕ್ಲೇಟ್.
After twenty-four hours of conching, the chocolate is transferred to a melting
tasting ಮೇಲೆ ಮೇಲ್ಗಡೆ
ಇಲ್ಲೇನೆ ಟೇಸ್ಟಿಂಗು. ಒಂದು ಪೀಸ್ ಮೂವತ್ತು, ಎರಡು ಪೀಸ್ ಅರವತ್ತು. ಇಲ್ಲಿ ಕೌಂಟ್ರಲ್ಲಿ ಪೇ ಮಾಡಬೇಕು ಕ್ಯಾಶ್.
ಟೇಸ್ಟ್ ಮಾಡ್ಬೇಕಂದ್ರೆ
ಹಾಂ ಹಾಂ, ಪರ್ಚೇಸ್ ಮೇಲೆ ಸೇಲ್ಸ್ ಕೌಂಟ್ರ್ ಮೇಲೆ.
ವೇಸ್ಟ್ ಮಾಡೋದಕ್ಕೆ ಪರ್ಚೇಸ್ ಮಾಡ್ಬೋದು.
ಟೇಸ್ಟ್
ಹಾಂ,
ಎಷ್ಟು ಪರ್ ಗ್ರಾಮ್ ಎಷ್ಟು ಮೇಡಮ್? ಹಂಡ್ರೆಡ್ ಗ್ರಾಮ್ ಎಷ್ಟು?
ಇಲ್ಲಿ ಪೇ ಮಾಡ್ಬೋದಾ?
ಇಲ್ಲಿ ಪೇ ಮಾಡಂಗಿಲ್ಲ, ಕೌಂಟ್ರಲ್ಲೇ ಪೇ ಮಾಡಬೇಕು.
ಹಿಂದಕ್ಕೆ ಮುಂದಕ್ಕೆ ಬರಪ್ಪ ಮತ್ತೆ.
ಹಂಡ್ರೆಡ್ ಗ್ರಾಮ್ ಎಷ್ಟು ಮೇಡಮ್ ಚಾಕ್ಲೇಟು ಮೇಲೆ?
ಅಲ್ಲಿ ಟೇಸ್ಟ್ ಮಾಡ್ಬೋದಾ?
ಅಲ್ಲಿ ಹೋಗಿ ನೀವೇ ಕೇಳಬೇಕು. ಹಾಂ.
Okay. White chocolate and dark chocolate. ನೋಡಿ ಸಾಕು ಬಾಗುರು. ಸೊ ಕೆಳಗಡೆ chocolate factory, ಮೇಲೆ tea factory. Six varieties taste ಮಾಡ್ಬೋದು ಫ್ರೀಯಾಗಿ, ಮತ್ತು ಇಷ್ಟ ಆದರೆ ಕೊಂಡ್ಕೋಬೋದು. ಇದು ಟೀ ಎಲೆಗಳು ಬಿಸಿಲಲ್ಲಿ ಒಣಗಿಟ್ಟಿದ್ದಾರೆ, ಆಮೇಲೆ ಟೀ ಮಾಡಲಿಕ್ಕೆ ರೆಡಿ ಮಾಡ್ತಾರೆ. ಗುಮ್ಮಂತ ಸ್ಮೆಲ್ ಬರ್ತಿದೆ, ಟೀ ಸ್ಮೆಲ್. ಒಣಗ್ದಷ್ಟೆಲ್ಲ ಸ್ಮೆಲ್ ಬರುತ್ತೆ ಅನಿಸುತ್ತೆ. ಎಷ್ಟೊಂದು ಜನ ಇದ್ದಾರೆ ರೀ ಫ್ರೀ ಟ್ರಯಲ್ ಮಾಡೋದಕ್ಕೆ.
ಅಲ್ಲ, ಇದೇನು
ಟೀ ಫ್ಯಾಕ್ಟ್ರಿಗೆ ಬಂದಿದೆ ಒಳಗಡೆ. ಈಗ ನೀವು ನೋಡ್ಬೋದು ಯಾವ ಥರ ಪ್ರೋಸೆಸ್ ಆಗುತ್ತಂತ. ಎಷ್ಟು ಯಾವ ಟೀನಾ?
ಅಷ್ಟಾಗಿ ಟೈಮ್ ಇಲ್ಲ.
ಆ ಇಲ್ಲಿ ಬೆಸ್ಟ್ ಆಗಿ ಬರೋದು
ಟೀ ಪುಡಿಯಾಗಿ ಬರ್ತಾ ಇದೆ finally. Tea manufactured machines. Wow, ಎಷ್ಟು ದೊಡ್ಡ ದೊಡ್ಡ ಮಿಷನ್. ಅದರಲ್ಲೆಲ್ಲ ಟೀ ಸೊಪ್ಪು ಹಾಕಿದ್ದಾರೆ ನೋಡಿ. ಎಲ್ಲ ರೇಷ್ಮೆ ಗೂಡಿಗೆ ಸೊಪ್ಪನ್ನ ಕತ್ತರಿಸಿ ಹಾಕ್ತಾರಲ್ಲ, ರೇಷ್ಮೆ ರೇಷ್ಮೆ ಸೊಪ್ಪನ್ನ, ಆ ಥರ ಟೀ ಸೊಪ್ಪನ್ನೆಲ್ಲ ಕತ್ತರಿಸಿ ಹಾಕಿ ಅಷ್ಟು ದೂರದಲ್ಲೆಲ್ಲ ರೆಡಿಯಾಗಿ ಪುಡಿ ಬರ್ತಾಯಿದೆ. ಒಂದು ಕಡೆ ಒಳ್ಳೆಯದು, ಒಂದು ಕಡೆ ವೇಸ್ಟೇಜ್ ಎಲ್ಲ ಹೋಗ್ತಾಯಿದೆ. ವಾವ್, ಇಲ್ಲೆಲ್ಲ ನೀವು ನೋಡ್ಬೋದು ಹೆಂಗೆ ಹೋಗ್ತಾಯಿದೆ ಅಂತ.
ಹಸಿ ಲೀಫ್ ಇದನ್ನ ಮಾಡ್ತಾರೆ.
ಹಾಂ, ಘಮ್ ಅಂತ ಪರಿಮಳ ಬರ್ತಾಯಿದೆ, ಲೈಕ್ ಮೆಹಂದಿ ಸ್ಮೆಲ್ ಬರ್ತಿದೆ. ಟೀ ಪೌಡ್ರ್ ರೆಡಿ ಆಗೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ?
Ten hour
ಹಾಂ, Kannada take a
How many time to make a tea powder?
ten hour.
ten hour for one time.
Only wet leaf or only wet leaf or dry leaf can you make the tea?
ಕಿತ್ನಾ K G?
Tea நான் அதை வந்து remove moisture content remove remove the moisture content after load.
ನೋಡಿ, ತಮಿಳಿಯನ್ಸ್ Kannada ಮಾತಾಡಿದ್ರೆ ಮಾತಾಡಲ್ಲ, Reply ಮಾಡಲ್ಲ.
Okay.
For eight time how many K Gs produced manufactured in this factory?
One five hundred K G.
Five hundred K G. Okay, super.
Toy train timing.
Wow, super. ಎಷ್ಟು ನಿಧಾನಕ್ಕೆ ಹೋಗ್ತಾ ಇದೆ ನೋಡ್ಕೊಳ್ಳಿ. ಸೊ ಇದಾಗಿತ್ತು ನಮ್ಮ ಟೀ ಫ್ಯಾಕ್ಟ್ರಿಯ ಪ್ರೋಸೆಸ್. ನೋಡಿದ್ರಲ್ಲ, ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಎಷ್ಟೊಂದು ಚೆನ್ನಾಗಿ ಬಂದಿದ್ದಾರೆ ನೋಡೋದಕ್ಕೆ. ಹಾಗೆ ವ್ಯೂ ಪಾಯಿಂಟ್ ನೋಡೋದಕ್ಕೂ ಬಂದಿದ್ದಾರೆ, ಫೋಟೋ ಕ್ಲಿಕ್ ಮಾಡ್ಕೊತಿದ್ದಾರೆ, ಸೆಲ್ಫಿಗಳು ಭಯಂಕರ ಬಿಡಿ. ಒಂದ ಎರಡು ಇಲ್ಲಿ ಹೋಗ್ತಿದೆ ನೋಡಿ. ವೇಸ್ಟೇಜಾ, ಟೀ ವೇಸ್ಟ್. ಸೊ ಮಿಷನ್ಗೆ ಹಾಕಿರೋದು ವೇಸ್ಟೇಜ್ ಎಲ್ಲ ಈ ಸೈಡ್ ಬರ್ತಾಯಿದೆ. ಫಸ್ಟಿಗೆ ನೋಡಿದ್ದೆಲ್ಲ ಪ್ಯೂರ್ ಟೀ ಪುಡಿ. ನೋಡ್ಕೊಳ್ಳಿ ಇಲ್ಲಿ ಯಾವ ಥರ ವ್ಯೂ ಕಾಣಿಸ್ತಾ ಇದೆ ಊಟಿದು. ಹ್ಞೂ, ಇಲ್ಲಿ ಇದೆ ಪಾರ್ಕು.
Complimentary tea tasting ನೋಡೋಣ ಬನ್ನಿ ಯಾವ ಥರ ಟೇಸ್ಟ್ ಇರುತ್ತೆ.
ಹ್ಞೂ
ನೋಡ್ರಪ್ಪ, ಕುಡಿದು ನೀವು
ಫ್ರೀ ಏನಲ್ಲ, ಹತ್ತು ರೂಪಾಯಿ ಕೊಟ್ಟಿರ್ತೀವಲ್ಲ ಅಲ್ಲಿ.
ಹಾಂ, ಅಲ್ಲೇ ಇಲ್ಲಿ ಫ್ರೀ ಫ್ರೀ ಟೀ.
ಫೀಡ್ಬ್ಯಾಕ್ ಕೊಡಬೇಕು. ಕುಡಿದ್ಬಿಟ್ಟು ಟೀ ಕುಡಿದು. ಹಲೋ, ಎಲ್ಲರೂ ಕುಡಿದ್ಬಿಟ್ಟು ಟೀ ಬ್ಯಾಕ್ ಇದು ಫೀಡ್ಬ್ಯಾಕ್ ಕೊಡಬೇಕು.
ನೀನೇ ಕುಡಿದ್ಬಿಟ್ಟು ಹೇಳ್ಬಿಡು.
ನೀವು ಕುಡೀರಿ, ನಾನು ಕುಡಿದು ಹೇಳೋದು ಚೆನ್ನಾಗಿರಲ್ಲ. ಚಿಯರ್ಸ್.
ಎಸ್
ಈ ಫ್ರೀ ಟೀ ಶಿವ.
ಶಿವ ಆಕ್ಚುಲಿ ಚೇರ್ಸಲ್ಲ ಶಿವ. ಕೆಳಗೆ ಕೆಳಗಡೆ ಹೋಗು, ಕೆಳಗಡೆ ಒಂದು
ಸೂಪರ್ ಇದೆ ಟೇಸ್ಟ್ ಮಾತ್ರ.
The tea throughout all the tea growing company states.
ಹ್ಞೂ ಚೆನ್ನಾಗಿದೆ.
C T C means care and burn.
pure tea ಯಾರಿಗೆ ಬೇಕು?
First process in C T C tea manufacture is the withering.
ಹೆಂಗೈತ್ರಪ್ಪ taste ಮಾಡಿದ್ರಾ?
Post-withering, the tea leaves are sent into rotor rack for crushing and further passed into five cut machines between two high-speed steamers and sharpened rollers.
ಹಾಂ, super ಇದೆಯಾ? ಪುನಿ ಹೆಂಗಿದೆ? Chethu ಹೆಂಗಿದೆ ಟೇಸ್ಟು? ಹೆಂಗಿದೆ Vamshi? ವಿಶ್ವ ಹೆಂಗಿದೆ?
And finally, crushed leaves are sent into the fermentation drum
ಅಲ್ಲಿ ಇನ್ನೊಂದ್ಸಲ ಅಂತ ಕೇಳು.
ಹೇಗಿದೆ taste?
and further sorted through shapes and sizes.
Have a tea break with free tea, cup of tea.
Finally, they are packed into an airtight container to maintain the doneness of the tea. Green tea processing. Green tea is often referred to as unoxidized tea. The initial step of green tea manufacture is activating the enzymes of the plucked green leaf through steaming.
Super ಆಗಿದೆ, ಒಳ್ಳೆ taste. Pure chocolate, mixed chocolate, different different variety variety of chocolate ಇದೆ. ನೀವು ನೋಡ್ಬೋದು. ಮೇಲೆ ಎಲ್ಲ ವೈನ್ ಬಾಟಲ್ಸ್ ಇದೆ, but without alcohol, pure red wine. So hundred gram one thirty, one twenty ಮತ್ತು two ninety, two ten, depend upon quality ಮತ್ತು ಮಿಕ್ಸ್ಡ್ ಫ್ರೂಟು, ನಟ್ಸು ಎಲ್ಲ. Benchmark pure red wine and chocolate. ಹಾಂ ಹಾಂ ಲೇಡೀಸ್ ಕಲೆಕ್ಷನ್ ಮೇಲೆ ಇದೆ. ಓಹೋ, ಹ್ಞೂ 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 Wow,
Exit
cloth cloth collections.
five D theatre, car museum. ಮತ್ತೆ ಈ ಮಕ್ಕಳು ಎಲ್ಲಾದ್ರು
ಎಕ್ಸಿಟಾ?
ಅವರೆಲ್ಲ ಚೇತರು ಎಲ್ಲಿದ್ದಾರೆ ಕರಿ?
ಅಲ್ಲಿದ್ದಾರೆ ನೋಡು, ಮೇಲೆ ಹೋದ್ರು ಅನ್ಸುತ್ತೆ. ಎಲ್ಲಿ? Exit, exit pole, exit. Bye bye. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Restaurant exit pole. ಇಷ್ಟು ನಮ್ಮ ಊಟಿಯ Ooty series episode vlog. ಕೊನೆದಾಗಿ ಸಿಟಿ ಸೆಂಟ್ರಾ? ಇಲ್ಲಿ ಕೂಡ ಟ್ರಾಫಿಕ್ ಆಗುತ್ತಾ? ಜೀಸಸ್ ಸರ್ಕಲ್ಲ. ಎಲ್ಲೋದ್ರಿ ಇವರು? I love Ooty.